ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Jayateertha Jahagirdar. Sangeetha Sadhana ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈಗ ನಾನು ಕಾಫಿ ರಾಗದ ಸ್ವರಗೀತೆಯನ್ನು ಹೇಗೆ ಹಾಡಬೇಕು ಮತ್ತು ಹಾರ್ಮೋನಿಯಂನಲ್ಲಿ ಹೇಗೆ ನುಡಿಸಬೇಕು ಅಂತ ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಮತ್ತು ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅಂದರೆ ಯಾವುದೇ ವಿಡಿಯೋ ಮಾಡಿದರೂ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಈಗ ಕಾಫಿ ರಾಗದ swarageethe ನೋಡೋಣ. ಮೊದಲಿಗೆ ಈ ಕಾಫಿ ರಾಗದ ಪರಿಚಯ ಹೇಳ್ಕೊಡ್ತಾ ಇದ್ದೀನಿ. ಇದು ಸಂಪೂರ್ಣ ಜಾತಿಯ ರಾಗ, ಅಂದರೆ ಏಳು ಸ್ವರಗಳು ಬರುತ್ತವೆ ಆರೋಹಣ ಮತ್ತು ಅವರೋಹಣದಲ್ಲಿ. ಇದು ಜನಕ ರಾಗನೂ ಹೌದು, ಅಂದರೆ ಥಾಟ್ ರಾಗ ಇದು. ಗ ಮತ್ತು ನಿ ಕೋಮಲ ಸ್ವರಗಳು, ವಾದಿ ಪಂಚಮ, ಸಂವಾದಿ ರಿಷಭ, ರಸ ಶೃಂಗಾರ ರಸ, ಅಂಗ ಪೂರ್ವಾಂಗ. ಮತ್ತು ಗಾಯನ ಸಮಯ ರಾತ್ರಿ ಎರಡನೇ ಪ್ರಹರ, ಅಂದರೆ ರಾತ್ರಿ ಒಂಬತ್ತರಿಂದ ಹನ್ನೆರಡು ಗಂಟೆವರೆಗೆ. ಈಗ swarageethe ನೋಡೋಣ. ಸಿ ಶಾರ್ಪಲ್ಲಿ ಕಾಫಿ ರಾಗದ ಸ್ವರಗೀತೆಯನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲು ಆರೋಹಣ ಅವರೋಹಣ ನೋಡೋಣ. ಸರಿ ಗ ಮ ಪ ಧ ನಿ ಸಾ ಸ ನಿ ದ ಪ ಮ ಗ ರೇ ಸಾ. ಮೊದಲೇ ಹೇಳಿದ ಹಾಗೆ ಗ ಮತ್ತು ನಿ ಕೋಮಲ ಸ್ವರಗಳು, ಗ ಮತ್ತು ನಿ ಕೋಮಲ ಸ್ವರಗಳು. ಆ ಆ ಆ ಆ ಆ ಈ ರಾಗದಲ್ಲಿ ದಾಸರ ಪದಗಳು, ಎಷ್ಟೋ ವಚನಗಳು, ಭಾವಗೀತೆಗಳನ್ನು ಕೂಡ ನಾವು ಕೇಳಿದ್ದೇವೆ. ಈಗ ಇದರ swarageethe ನೋಡೋಣ. ಪದ ಮ ಪ ಗ ರಿ ಮ ಮ ಪ ಪ ಮ ಪದ ನಿ ಧ ಪ ಪದ ಮ ಪ ಗ ರಿ ಮ ಮ ಪ ಪ ಮ ಪದ ನಿ ಧ ಪ the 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 ನಿ ದ ಪ ಮ ಮ ಪ ದ ಪ ಮ ಗ ರೇ. The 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 ನಿ ದ ಪ ಮ ಮ ಪ ದ ಪ ಮ ಗ ರೇ ಪ ದ ಮ ಪ ಗ ರೇ ಮ ಮ ಪ ಪ ಮ ಪ ದ ನಿ ದ ಪ.
ಈಗ ಅಂತರ ನೋಡೋಣ. ದ ಮ ಪ ದ ಸ ಸ ಸ ರಿ ಗ ರೆ ಸ ನಿ ದ ಸ ಸ. ದ ಮ ಪ ದ ಸ ಸ ಸ ರಿ ಗ ರೆ ಸ ನಿ ದ ಸ ಸ. ದ ನಿ ಸ ರೆ ಗ ರೆ ಸ ಸ ಮ ಪ ದ ಪ ಮ ಪ ಗ ರೇ. ದ ನಿ ಸ ರೇ ಗ ರೇ ಸ ಸ ಮ ಪ ದ ಪ ಮ ಪ ಗ ರೇ ಪ ದ ಮ ಪ ಗ ರೇ ಮ ಮ ಪ ಪ ಮ ಪ ದ ನಿ ದ ಪ ಪ ದ ಮ ಪ ಗ ರೇ ಮ ಮ ಪ ದ ಮ ಪ ಗ ರೇ ಮ ಮ ಪ ದ ಮ ಪ ಗ ರೇ ಮ ಮ ಪ ಪ ಮ ಪ ದ ನಿ ದ ಪ. ಈಗ ವೇಗವಾಗಿ ನುಡಿಸೋಣ. ಪದ ಮ ಪ ಗ ರೇ ಮ ಮ ಪ ಪ ಮ ಪ ದ ನಿ ದ ಪ ಪ ದ ಮ ಪ ಗ ರೇ ಮ ಮ ಪ ಪ ಮ. The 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 ನಿ ದ ಪ ಮ ಮ ಪ ದ ಪ ಮ ಗ ರೇ. The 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 ನಿ ದ ಪ ಮ ಮ ಪ ದ ಪ ಮ ಗ ರೇ ಪ ದ ಮ ಪ ಗ ರೇ ಮ ಮ ಪ ಪ ಮ ಪ ದ ನಿ ದ ಪ. ದ ಮ ಪ ದ ಸ ಸ ಸ ರಿ ಗ ರೇ ಸ ನಿ ದ ಸ ಸ. ದ ನಿ ಸ ರೇ ಗ ರೇ ಸ ಸ ಮ ಪ ದ ಪ ಮ ಪ ಗ ರೇ. ಪ ದ ಮ ಪ ಗ ರೇ ಮ ಮ ಪ ಪ ಮ ಪ ದ ನಿ ದ ಪ. ಪ ದ ಮ ಪ ಗ ರೇ ಮ ಮ ಪ ದ ಮ ಪ ಗ ರೇ ಮ ಮ ಪ ದ ಮ ಪ ಗ ರೇ ಮ ಮ ಪ ಪ ಮ ಪ ದ ನಿ ದ ಪ. ಇದುವರೆಗೆ ಕಾಫಿ ರಾಗದ ಸ್ವರಗೀತೆ ಹೇಗೆ ನುಡಿಸಬೇಕು ಮತ್ತು ಹೇಗೆ ಹಾಡಬೇಕು ಅಂತ ನೋಡಿದ್ರಲ್ಲ. ಮುಂದಿನ ವಿಡಿಯೋದಲ್ಲಿ ಕಾಫಿ ರಾಗದ ಲಕ್ಷಣ ಗೀತೆಯನ್ನು ಹೇಳಿಕೊಡ್ತೇನೆ. ಧನ್ಯವಾದಗಳು.